ಪ್ರವಾಸಕ್ಕೆ ಹೊರಟಿದ್ದ ಶಾಲಾ ಮಕ್ಕಳ ಖಾಸಗಿ ಬಸ್ ಪಲ್ಟಿಯಾಗಿದೆ. ಭಾರಿ ಅನಾಹುತ ತಪ್ಪಿದಂತಾಗಿದೆ. ಕೆಲವರಿಗೆ ಸಣ್ಣ ಪುಟ್ಟ ಗಾಯ ಆಗಿದೆ ಅನ್ನುವಂಥ ಮಾಹಿತಿ ಸಿಗ್ತಾ ಇದೆ. ಪ್ರವಾಸಕ್ಕೆ ಹೊರಟಿದ್ದ ಖಾಸಗಿ ಶಾಲಾ ಮಕ್ಕಳ ಬಸ್ ಇದು ಪಲ್ಟಿಯಾಗಿದೆ. ಸ್ಪೀಡ್ ಬ್ರೇಕರ್ ವೇಳೆ ಚಾಲಕನ ನಿಯಂತ್ರಣ ತಪ್ಪಿ ಬಸ್ ಪಲ್ಟಿಯಾಗಿದೆ. ಭಾರಿ ಅನಾಹುತ ತಪ್ಪಿದೆ, ಕೆಲವರಿಗೆ ಸಣ್ಣ ಪುಟ್ಟ ಗಾಯ ಆಗಿದೆ ಅನ್ನುವಂಥ ಮಾಹಿತಿ. ಗದಗ ತಾಲೂಕಿನ ಮಲ್ಲಸಮುದ್ರ ಗ್ರಾಮದ ಬಳಿ ಆಗಿರುವಂಥ ಘಟನೆ ಇದು. ಜಂತ್ಲಿ ಶಿರೂರು ಗ್ರಾಮಕ್ಕೆ ಹೋಗ್ತಾ ಇರುವಂಥ ಸಂದರ್ಭದಲ್ಲಿ ಈ ಒಂದು ಘಟನೆ ಆಗಿದೆ. ಹಾವೇರಿಯ ಗೋಟಗೋಡಿಗೆ ಪ್ರವಾಸಕ್ಕೆ ಹೋಗ್ತಾ ಇರುವಂಥ ಖಾಸಗಿ ಶಾಲಾ ಮಕ್ಕಳ ಬಸ್ ಇದು. ರೋಡ್ ಬ್ರೇಕ್ ಬಳಿಕ ಚಾಲಕನ ನಿಯಂತ್ರಣ ತಪ್ಪಿ ಈ ಖಾಸಗಿ ವಾಹನ ಪಲ್ಟಿಯಾಗಿದೆ. ಈ ಬಸ್ಸಲ್ಲಿ ಅಂದಾಜು ಇಪ್ಪತ್ತೈದಕ್ಕಿಂತ ಹೆಚ್ಚು ಶಾಲಾ ಮಕ್ಕಳು ಇದ್ರು ಅನ್ನುವಂಥ ಮಾಹಿತಿ ಸಿಗ್ತಾ ಇದೆ. ಶಿಕ್ಷಕರು ಹೊರಟ ಹೊರಟಿರುವಂಥ ವಾಹನ ಇದೆಯಲ್ಲ, ಅಂದರೆ ಶಿಕ್ಷಕರು ಆ ಮಕ್ಕಳನ್ನ ಕರೆದುಕೊಂಡು ಪಿಕ್ನಿಕ್ ಅಂತ ಹೊರಡ್ತಾರಲ್ಲ ಪ್ರವಾಸಕ್ಕೆ ಅಂಥೇಳಿ, ಆ ವಾಹನ ಪಲ್ಟಿಯಾಗಿದೆ. ಅದೃಷ್ಟವಶಾತ್ ಅಲ್ಲಿ ಭಾರಿ ಅನಾಹುತ ತಪ್ಪಿದಂತಾಗಿದೆ. ಕೆಲವರಿಗೆ ಸಣ್ಣ ಪುಟ್ಟ ಗಾಯ ಆಗಿದೆ ಅನ್ನುವಂಥ ಮಾಹಿತಿ ಸಿಗ್ತಾ ಇದೆ. ಸೊ ಸ್ಥಳಕ್ಕೆ ಈಗ ಗದಗ ಗ್ರಾಮೀಣ ಪೊಲೀಸರು ಭೇಟಿಯನ್ನು ಕೊಟ್ಟು ಪರಿಶೀಲನೆಗೆ ಮುಂದಾಗಿದ್ದಾರೆ. ಪ್ರವಾಸಕ್ಕೆ ಹೊರಟಿರುವಂತಹ ಖಾಸಗಿ ಶಾಲಾ ಮಕ್ಕಳ ಬಸ್ ಇದ್ದಕ್ಕಿದ್ದ ಹಾಗೆ ಈ ಬಸ್ ಪಲ್ಟಿಯಾಗಿದೆ. ಸ್ಪೀಡ್ ಬ್ರೇಕರ್ ವೇಳೆ ಚಾಲಕನ ನಿಯಂತ್ರಣ ತಪ್ಪಿ ಬಸ್ ಪಲ್ಟಿಯಾಗಿದೆ. ಸೊ ಭಾರಿ ಅನಾಹುತ ತಪ್ಪಿದೆ, ಕೆಲವರಿಗೆ ಸಣ್ಣ ಪುಟ್ಟ ಗಾಯ ಆಗಿದೆ ಅನ್ನುವಂಥ ಮಾಹಿತಿ ಕೂಡ ಸಿಗ್ತಾ ಇದೆ. ಸೊ ಗದಗ ತಾಲೂಕಿನ ಮಲ್ಲಸಮುದ್ರ ಗ್ರಾಮದ ಬಳಿ ಆಗಿರುವಂಥ ಘಟನೆ ಇದು. ಶಾಲಾ ಮಕ್ಕಳು ಅಂದ ತಕ್ಷಣ ಎಲ್ಲರೂ ಚಿಕ್ಕವರೇ ಇರ್ತಾರೆ. ಅದೃಷ್ಟವಶಾತ್ ಎಲ್ಲರೂ ಪ್ರಾಣಾಪಾಯದಿಂದ ಪಾರಾಗಿದ್ದಾರೆ. ಕೆಲವರಿಗೆ ಸಣ್ಣ ಪುಟ್ಟ ಗಾಯ ಆಗಿದೆ ಅನ್ನುವಂಥ ಮಾಹಿತಿ ಸಿಗ್ತಾ ಇದೆ. ಈ ಖಾಸಗಿ ಬಸ್ಸಲ್ಲಿ ಇಪ್ಪತ್ತೈದಕ್ಕಿಂತ ಹೆಚ್ಚು ಮಕ್ಕಳು ಇದ್ದರು. ಪ್ರವಾಸಕ್ಕೆ ಹೊರಟಿರುವಂಥ ಖಾಸಗಿ ಶಾಲಾ ಮಕ್ಕಳ ಬಸ್ ಇದು ಪಲ್ಟಿಯಾಗಿದೆ. ಸ್ಪೀಡ್ ಬ್ರೇಕರ್ ವೇಳೆ ಚಾಲಕನ ನಿಯಂತ್ರಣ ತಪ್ಪಿ ಪಲ್ಟಿ ಆಗಿರುವಂಥದ್ದು. ಸೊ ಗದಗ ತಾಲೂಕಿನ ಮಲ್ಲಸಮುದ್ರ ಗ್ರಾಮದ ಬಳಿ ಈ ಒಂದು ಘಟನೆ ಆಗಿದೆ. ಜಂತ್ಲಿ ಶಿರೂರು ಗ್ರಾಮಕ್ಕೆ ಹೋಗ್ತಾ ಇರುವ ವೇಳೆ ಆಗಿರುವಂಥ ಘಟನೆ ಇದು. ಹಾವೇರಿಯ ಗೊಟಗೋಡಿಗೆ ಪ್ರವಾಸಕ್ಕೆ ಅಂತ ಶಾಲಾ ಮಕ್ಕಳು ಹೋಗ್ತಾ ಇದ್ರು. ಸೊ ರೋಡ್ ಬ್ರೇಕರ್ ಬಳಿಕ ಚಾಲಕನ ನಿಯಂತ್ರಣ ತಪ್ಪಿ ಈ ಖಾಸಗಿ ವಾಹನ ಪಲ್ಟಿಯಾಗಿದೆ. ಇಪ್ಪತ್ತೈದಕ್ಕೂ ಹೆಚ್ಚು ಈ ಬಸ್ಸಲ್ಲಿ ಶಾಲಾ ಮಕ್ಕಳಿದ್ರು. ಸೊ ಭಾರಿ ಅನಾಹುತ ತಪ್ಪಿದೆ, ಕೆಲವರಿಗೆ ಸಣ್ಣ ಪುಟ್ಟ ಗಾಯ ಆಗಿದೆ ಅನ್ನುವಂಥ ಮಾಹಿತಿ ಸಿಗ್ತಾ ಇದೆ. ಸ್ಥಳಕ್ಕೆ ಗದಗ ಗ್ರಾಮೀಣ ಪೊಲೀಸರು ಭೇಟಿಯನ್ನು ಕೊಟ್ಟು ಪರಿಶೀಲನೆಗೆ ಮುಂದಾಗಿದ್ದಾರೆ. ಸುಮಾರು ಇಪ್ಪತ್ತೈದು ಮಕ್ಕಳಿದ್ರು, ಶಾಲಾ ಮಕ್ಕಳು. ಸೊ ಭಾರಿ ಅನಾಹುತ ತಪ್ಪಿದೆ. ಆದರೆ ಕೆಲವರಿಗೆ ಸಣ್ಣ ಪುಟ್ಟ ಗಾಯ ಆಗಿದೆ ಅಂತೇಳಿ ನೋಡಿ, ಬಸ್ನ ಭೀಕರತೆ ಯಾವ ರೀತಿ ಆಗಿದೆ ಅಂತೇಳಿ ಇದ್ದಕ್ಕಿದ್ದ ಹಾಗೆ ಆ ಬಸ್ ಪಲ್ಟಿ ಆಗಿದೆ. ಅದೃಷ್ಟವಶಾತ್ ಎಲ್ಲರೂ ಪ್ರಾಣಾಪಾಯದಿಂದ ಪಾರಾಗಿದ್ದಾರೆ. ಸ್ಪೀಡ್ ಬ್ರೇಕರ್ ವೇಳೆ ಚಾಲಕನ ನಿಯಂತ್ರಣ ತಪ್ಪಿ ಪಲ್ಟಿಯಾಗಿದೆ ಅನ್ನುವಂಥ ಮಾಹಿತಿ ಸಿಗ್ತಾ ಇದೆ. ಬಹಳ ಎಚ್ಚರಿಕೆಯನ್ನು ವಹಿಸಬೇಕಾಗತ್ತೆ.
ರಾತ್ರಿ ಟೈಮಲ್ಲಿ ಆಗಿರುವಂಥದ್ದು ಮೇಲ್ನೋಟಕ್ಕೆ ಗೊತ್ತಾಗ್ತಾ ಇದೆ, ನೈಟ್ ಟೈಮಲ್ಲಿ ಆಗಿದೆ. ಬಹಳ ಹುಷಾರಾಗಿರ್ಬೇಕಾಗತ್ತೆ. ಆ ಚಾಲಕನ ನಿಯಂತ್ರಣ ತಪ್ಪಿ ಈ ಬಸ್ ಪಲ್ಟಿ ಆಗಿದೆ. ಅಮೂಲ್ಯ ರತ್ನಗಳು ಇರ್ತವೆ ಬಸ್ಸಲ್ಲಿ. ಶಾಲಾ ಮಕ್ಕಳು ಇಪ್ಪತ್ತೈದಕ್ಕಿಂತ ಹೆಚ್ಚು ಎಲ್ಲರೂ ಟೂರ್ ಅಂತೇಳಿ ಹೋಗ್ತಾ ಇದ್ರು ಪ್ರವಾಸಕ್ಕೆ ಅಂಥೇಳಿ. ಇದ್ದಕ್ಕಿದ್ದಾಗೆ ಈ ರೀತಿಯಾಗಿ ಅನಾಹುತ ಸಂಭವಿಸಿದೆ. ಪ್ರವಾಸಕ್ಕೆ ಹೊರಡ್ತಾ ಇರುವಂತಹ ಖಾಸಗಿ ಶಾಲಾ ಮಕ್ಕಳ ಬಸ್ ಇದೆಯಲ್ಲ, ಈ ಬಸ್ ಪಲ್ಟಿಯಾಗಿದೆ. ಈ ಚಾಲಕನ ನಿಯಂತ್ರಣ ತಪ್ಪಿ, ಸ್ಪೀಡ್ ಬ್ರೇಕರ್ ವೇಳೆ ಚಾಲಕನ ನಿಯಂತ್ರಣ ತಪ್ಪಿ ಈ ಬಸ್ ಪಲ್ಟಿಯಾಗಿದೆ. ಸೊ ಭಾರಿ ಅನಾಹುತ ತಪ್ಪಿದೆ. ಕೆಲವರಿಗೆ ಸಣ್ಣ ಪುಟ್ಟ ಗಾಯ ಆಗಿದೆ. ಗದಗ ತಾಲೂಕಿನ ಮಲ್ಲಸಮುದ್ರ ಗ್ರಾಮದ ಬಳಿ ಆಗಿರುವಂಥ ಘಟನೆ ಇದು. ಜಂತ್ಲಿ ಶಿರೂರು ಗ್ರಾಮಕ್ಕೆ ಹೋಗ್ತಾ ಇರುವಂಥ ಸಂದರ್ಭದಲ್ಲಿ ಈ ಒಂದು ಘಟನೆ ಆಗಿದೆ. ಹಾವೇರಿಯ ಗೊಟಗೋಡಿಗೆ ಪ್ರವಾಸಕ್ಕಂಥೇಳಿ ಶಾಲಾ ಮಕ್ಕಳು ಹೊರಡ್ತಿದ್ರು. ಸೊ ಚಾಲಕನ ನಿಯಂತ್ರಣ ತಪ್ಪಿ ಖಾಸಗಿ ವಾಹನ ಪಲ್ಟಿಯಾಗಿದೆ. ಈ ಬಸ್ಸಲ್ಲಿ, ಈ ವಾಹನದಲ್ಲಿ ಇಪ್ಪತ್ತೈದಕ್ಕಿಂತ ಹೆಚ್ಚು ಶಾಲಾ ಮಕ್ಕಳು ಇದ್ದರು. ಸ್ಥಳಕ್ಕೆ ಗದಗ ಗ್ರಾಮೀಣ ಪೊಲೀಸರು ಭೇಟಿಯನ್ನು ಕೊಟ್ಟು ಪರಿಶೀಲನೆಗೆ ಮುಂದಾಗಿದ್ದಾರೆ.
ಪ್ರತಿಕ್ಷಣದ ಸುದ್ದಿಗಾಗಿ Zee Kannada news app download ಮಾಡಿ. Live T V, latest updates, entertainment, lifestyle, technology ಸುದ್ದಿ ನಿಮ್ಮ ಅಂಗೈಯಲ್ಲಿ.